ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಪಾಕಿಸ್ತಾನ ವಿರುದ್ಧ ನಡೆಯುತ್ತಿರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಲಿ ಎಂದು ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರ ಮತ್ತು ರಬಕವಿ ಶ್ರೀ ಮಲ್ಲಿಕಾರ್ಜುನ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಭಾರತೀಯರು. ಬಾಗಲಕೋಟೆ ಜಿಲ್ಲೆಯ ತೇರದಾಳ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಶ್ರೀ ಸಿದ್ದು ಕೊನೂರವರ ನೇತೃತ್ವದಲ್ಲಿ ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನ ಹಾಗೂ ರಬಕವಿ ಆರಾಧ್ಯ ದೇವರು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಕಾಂಗ್ರೆಸ್ ಪಕ್ಷದ ಮುಖಂಡರು ಶ್ರೀ ಭೀಮಸಿ ಮಗ್ದು ಮತ್ತು ರಬಕವಿ ನಗರದ ಕಾಂಗ್ರೆಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷರು ಶ್ರೀ ಸಂಗಮೇಶ್ ಮಡಿವಾಳ್ ಅವರ ಪಕ್ಷದ ಮುಖಂಡರು, ಹಿರಿಯರು, ಯುವಕರು ಕೂಡಿ ವಿಶೇಷ ಪೂಜೆ ಸಲ್ಲಿಸಿದರು. ಪಹಲ್ಗಾಮದಲ್ಲಿ ನಡೆದ ಹಿಂದೂ ಧರ್ಮದವರನ್ನು ಇಪ್ಪತ್ತಾರು ಪ್ರವಾಸಿಗರನ್ನು ನೀನು ಹಿಂದೂ ಅಂದವರನ್ನು ಗುಂಡಿಟ್ಟು ಕೊಂದರು. ಅದಕ್ಕೆ ಪ್ರತಿ ಉತ್ತರವಾಗಿ ಆಪರೇಷನ್ ಸಿಂಧೂರ್ ಅಂದರೆ ನಮ್ಮ ದೇಶದ ಹೆಣ್ಣು ಮಕ್ಕಳ ಕುಂಕುಮ ಅಳಿಸಿದವರಿಗೆ ತಕ್ಕ ಶಾಸ್ತಿ ನೀಡಿದ ಪ್ರತ್ಯುತ್ತರವಾಗಿ ನಮ್ಮ ಭಾರತೀಯ ಸೇನೆ ಪಾಪಿ ಪಾಕಿಸ್ತಾನದ ವಿರುದ್ಧ ಉಗ್ರರನ್ನು ನೆಲೆಗಳ ಮೇಲೆ ನಡೆಸಿದ ಆಪರೇಷನ್ ಸಿಂಧೂರ ಯಶಸ್ವಿಯಾಗಲಿ ಮತ್ತು ಪಾಪಿ ಲೋಕದ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ ಭಾರತ ಮತ್ತು ನಮ್ಮ ದೇಶದ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಹಾಗೂ ಯುದ್ಧ ಯಶಸ್ವಿಯಾಗಲಿ, ಗೆದ್ದು ಬರಲಿ ಭಾರತೀಯ ಸೇನೆ ನಮ್ಮ ಹೆಮ್ಮೆ ಎಂದು ಶ್ರೀ ಸಂಗಮೇಶ್ ಮಡಿವಾಳ್ ತಿಳಿಸಿದರು. ಉಪಸ್ಥಿತಿಯಲ್ಲಿ ಶ್ರೀ ಭೀಮಸಿ ಪಾಟೀಲ್, ಮೋನಪ್ಪ ಹೆಗ್ಗನವರ್, ಶ್ರೀ ಬಾಲಚಂದ್ರ ಹೂಗಾರ್, ನೀಲ್ಕಂಠ ಮುತ್ತೂರ್, ಶ್ರೀ ಬಸವರಾಜ್ ಕೊಕಟ್ನೂರ್, ರವಿ ಬಾಡ್ಗಿ, ಶೇಖರ್ ಹಕ್ಕಲ್ದಡ್ಡಿ, ಮೊಹಮ್ಮದ್ ಮಕಾಂದರ್, ಇಫ್ತಿಯಾಜ್ ಗೋಕಾಕ್, ಸೋಯಲ್ ಅತ್ತಾರ್, ಕಾರ್ಯಕರ್ತರು, ಮುಖಂಡರು ಮುಂತಾದವರು ಭಾಗವಹಿಸಿದರು. ವರದಿ ಸಂಗಪ್ಪ ಪಿಚಿತ್ರಿಗೆ, ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಭಯೋತ್ಪಾದಕರು ಭಾರತದ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರದಲ್ಲಿ ಹೋರಾಡುತ್ತಿರುವ ಎಲ್ಲ ಭಾರತೀಯ ಯೋಧರಿಗೂ ಯಶಸ್ವಿಯಾಗಿ ಭಾರತ ಮಾತೆಯ ವಿಜಯ ಪತಾಕೆಯನ್ನು ಹಾರಿಸಲಿ ಎಂದು ಎಲ್ಲ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವತಿಯಿಂದ ವಿಶೇಷ ಪೂಜೆಯನ್ನು ರಬಕವಿಯ ಆರಾಧ್ಯ ದೈವ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರ ವತಿಯಿಂದ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಮೊದಲು ಅವರಿಗೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ಈ ಭಾರತೀಯ ಯೋಧರು ಪಾಕಿಸ್ತಾನದ ಏನು ಹುಟ್ಟಡಗಿಸುವ ಕೆಲಸ ಮಾಡ್ಲಾಕತ್ತಾರ, ಅವರು ವೀರಾವೇಶದಿಂದ ಹೋರಾಡಿ ವಿಜಯವನ್ನು ತಂದು ಕೊಡಲಿ ಅಂತೇಳಿ ಅವ್ರಿಗೆಲ್ಲರಿಗೂ ಶುಭಾಶಯಗಳನ್ನ ಹಾರೈಸ್ತಾ ಇದ್ವಿ.
भारत माता की बोलो भारत माता की ವಂದೇ
ಜೈ ಜೈ ಮಾತರಂ.
ಕಾಡಸಿದ್ದೇಶ್ವರರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಏನು ಮೊನ್ನೆ ನಡೆದಂಥ ಪುಲ್ವಾಮಾದಲ್ಲಿ ನಡೆದಂಥ ಉಗ್ರಗಾಮದಿಂದ ನಡೆದಂಥ ನರಮೇಧವನ್ನು ನಾವು ಇವತ್ತಿನ ದಿವಸ ಖಂಡಿಸುತ್ತಾ, ನಮ್ಮ ಸೈನಿಕರು ಅದನ್ನು ನಾವು ಅವರಿಗೆ ಅದೇ ಅದೇ ಅದರ ಅದರ ಮೂಲಕನೇ ಉತ್ತರನ ಕೊಡ್ಬೇಕಂತ ಹೇಳಿ ನಮ್ಮ ಸೈನಿಕರೇನು ಇವತ್ತು ಪ್ರಾರಂಭ ಮಾಡಿದಂಥ ಯುದ್ಧ ಏನೈತಿ, ನಿನ್ನಿನ ದಿವಸ ಇವತ್ತು ಪೂರಾ ಯುದ್ಧ ಚಾಲೂ ಆಗೈತಿ. ಅಂಥ ಯುದ್ಧದಲ್ಲಿ ಆ ಕಾಡಸಿದ್ದೇಶ್ವರನು ನಮ್ಮ ಸೈನಿಕರಿಗೆ ಆತ್ಮಸ್ಥೈರ್ಯವನ್ನು ಕೊಡುವುದರ ಮುಖಾಂತರ, ಅವರ ಜೀವವನ್ನು ಕಾಪಾಡುವುದರ ಮುಖಾಂತರ ಮತ್ತು ನಮ್ಮ ಭಾರತ ಭಾರತದ ಸೈನ್ಯ ಅಲ್ಲಿ ವಿಜಯಶಾಲಿ ಆಗಿ ಬರಲು ಕಾಡಸಿದ್ದೇಶ್ವರನಲ್ಲಿ ಇವತ್ತು ನಾವು ಪೂಜೆ ಮಾಡಿಸೋದ್ರ ಮುಖಾಂತರ ಆ ಕಾಡಸಿದ್ದೇಶ್ವರರು ಆ ಸೈನಿಕರಿಗೆ ಆತ್ಮಸ್ಥೈರ್ಯವನ್ನು ತುಂಬುವ ಕೆಲಸವನ್ನು ಆ ಪರಮಾತ್ಮನು ಮಾಡಲಿ ಅನ್ನುವಂತಹ ಒಂದು ಸೂಚನೆಯನ್ನು ನಮ್ಮ ಎಲ್ಲ ಇಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ದೇವರಲ್ಲಿ ಅಭಿಷೇಕ ಪೂಜೆ ಮಾಡಿಸೋದ್ರ ಮುಖಾಂತರ ನಾವು ಆ ದೇವರಲ್ಲಿ ಇವತ್ತು ಬೇಡ್ಕೊಳ್ತಾ ಇದ್ದೇವೆ. ಅದರಂತೆ ನಮ್ಮ ಸೈನಿಕರು ಗೆದ್ದು ವಿಜಯಶಾಲಿಯಾಗಿ ಬರಲು ಅಂತ ಹೇಳಿ ನಮ್ಮ ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಂದ, ಎಲ್ಲ ಕಾರ್ಯಕರ್ತರ ವತಿಯಿಂದ ಅವರು ಜಯಶಾಲಿಯಾಗಿ ಬರಲಿ, ಅವರು ಬರಲಿ ಅನ್ನುವಂತಹ ಒಂದು ಆಶೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಅವರು ಜಯಶಾಲಿಯಾಗಿ ಬರ್ತಾರೆ ಅಂತ ವಿಶ್ವಾಸವನ್ನು ಕೂಡ ನಾವು ಹೊಂದಿದ್ದೇವೆ.
ಭಾರತ್ ಮಾತಾ ಕಿ.